ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಹಾಲಿನ ಮೇಲೆ ಕುಕ್ಕೆ ಮುಚ್ಚಿಟ್ಟಿದ್ದೆ. ಯಾಕೆ ಗೊತ್ತಾ? ಒಂದು ಬೆಕ್ಕು ಬಂದರೆ ಎಳೆಯೋದಿಲ್ಲ ಅನ್ನೋದೊಂದು ಕಾರಣ, ಇನ್ನೊಂದು ಚೆನ್ನಾಗಿ ಗಾಳಿ ಆಡಿದ್ರೆ ಹಾಲು ಒಡೆದೋಗಲ್ಲ ಅಂತ. ಬೇಸಿಗೆ ಅಲ್ವಾ, ಬೇಗ ಹಾಲೆಲ್ಲ ಹುಳಿ ಬಂದ್ಬಿಡುತ್ತೆ, ಇಲ್ಲಾಂದರೆ ಒಡೆದೋಗುತ್ತೆ. ಕಾಫಿನೂ ಕುಡಿಯೋಕ್ಕಾಗಲ್ಲ, ಮಜ್ಜಿಗೆನೂ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ. ಅದಕ್ಕೆ ಈ ಥರ ಕುಕ್ಕೆನ ಮುಚ್ಚಿಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಸ್ಟೌವನ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ವಾರದ ದಿನ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಬ್ಯುಸಿ ಇವತ್ತು. ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು. ಹಿಂದಿನ ದಿನವೇ ಎಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು, ಆದರೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸ್ವಲ್ಪ ನಾನು ಬ್ಯುಸಿ ಆದೆ. ಹೆಣ್ಮಕ್ಳಿಗೆ ಯಾವತ್ತಾನೇ ಫ್ರೀಯಾಗಿರ್ತೀವಿ ಹೇಳಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಸ್ನೇಹಿತರೆ, ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾತ್ರ ಹಾಕ್ತಾಯಿಲ್ಲ. ನಿಜವಾಗ್ಲೂ ಒಂದು ಬೇಜಾರೇನಂತಂದರೆ, ಕೆಲವೊಂದು ವಿಡಿಯೋಗಳಿಗೆ ಬರೀ ಮುಖ ತೋರಿಸ್ತೀರಾ, ಬರೀ ಮಾತುಗಳನ್ನು ಹಾಡ್ತೀರಾ, ಕಂಟೆಂಟೇ ಇರೋದಿಲ್ಲ ನಿಮ್ಮ ವಿಡಿಯೋಗೆ ಅಂತ ಕೆಲವೊಬ್ಬರು ವಿಡಿಯೋಗಳಿಗೆ ಹೇಳ್ತೀರಾ. ಕೆಲವೊಬ್ಬರು ವಿಡಿಯೋಗಳು ಕಂಟೆಂಟ್ ಇದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಅದೇ ಒಂದು ಬೇಜಾರು. ಇರಲಿ, ನಿಮ್ಮ ಮನಸ್ಸಿನ ಅಭಿಪ್ರಾಯ ಏನಿದೆಯೋ ಏನೋ ಆ ಭಗವಂತನೇ ಬಲ್ಲ. ಬನ್ನಿ, ಸ್ಟವೆಲ್ಲ ಒರೆಸಿ ಅದಾದಮೇಲೆ ಬೇಗ ಬೇಗ ಕಷಾಯ ಮಾಡ್ಕೊಂಡು ಕುಡ್ಕೊಂಡು ಮಿಕ್ಕಿದ ಕೆಲಸ ಮಾಡ್ಕೋಬೇಕು. ಇವತ್ತು ದೋಸೆ ಜೊತೆಗೆ ಕಡಲೆಬೇಳೆ ಹಾಕ್ಬಿಟ್ಟು ಚಟ್ನಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ತುಂಬ ಹಿಂದೆ ಅಂತೇನಿಲ್ಲ, ನಾನು ಅಡುಗೆ ಚಾನಲ್ ಶುರು ಮಾಡಿದಾಗ ನಾನು ಕಡಲೆಬೇಳೆ ಚಟ್ನಿನ ಮಾಡಿದೆ. ಅದು ನಮ್ಮ ಅವ್ವ ಮಾಡ್ತಾ ಇದ್ದಿದ್ದು ಒಂದು ರೆಸಿಪಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದವರು ಒಂದು ಸಲ ಟ್ರೈ ಮಾಡಿ. ಸಿಂಪಲ್ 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 ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ನಿನ್ನೆ ಎಲ್ಲ ವಿಡಿಯೋಗೆ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಮಾಡಿದ್ದೀರಾ. ಖಂಡಿತವಾಗ್ಲೂ ಮಕ್ಕಳ ಬಗ್ಗೆ ಎಷ್ಟೇ ಎಚ್ಚರಿಕೆಯಿಂದ ಇದ್ದರೂ ಸಾಕಾಗೋದಿಲ್ಲ, ಮೈಯೆಲ್ಲ ಕಣ್ಣಾಗಿ ನೋಡಿಕೊಂಡ್ರೂ ಸಾಕಾಗೋದಿಲ್ಲ. ಕಾರಣ ಏನಂತಂದರೆ ಮಕ್ಕಳ ಮನಸ್ಸು ಮಂಗನ ಥರ ಅಂತೆ. ಕ್ಷಣ ಚಿತ್ತ ಕ್ಷಣ ಪಿತ್ತ ಅಂತ ಹೇಳ್ತಾರಲ್ಲ, ಹಾಗೆ ಈ ಟೈಮಲ್ಲಿ ಇದ್ದಿದ್ದ ಒಂದು ಮನಸ್ಸಿನ ಭಾವನೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರೋದಿಲ್ಲ. ಅವ್ರ ಮನಸ್ಸನ್ನು ಅವರೇ ಕಂಟ್ರೋಲ್ ಮಾಡ್ಕೊಳಕ್ಕಾಗೋದಿಲ್ಲ. ಆ ಕಾರಣಕ್ಕೋಸ್ಕರನೇ ಮಕ್ಕಳಿಗೆ ಒಂದು 20 ಅಥವಾ 25 ವರ್ಷದ ತನಕನೂ ತಾಯಿಯಾಗಿರೋಳು ನೆರಳಾಗಿ ಇರಬೇಕು. 25 ವರ್ಷ ಆದಮೇಲೆ ಅವ್ರದ್ದೇ ಆದ ಜವಾಬ್ದಾರಿಗಳು ಬರುತ್ತೆ. ಅವ್ರ ಲೈಫಲ್ಲಿ ಅವ್ರು ಏನು ಮಾಡಬೇಕು ಅಂತ ಅವ್ರು ಗುರುತಿಸ್ಕೊಳ್ಳೋದಕ್ಕೆ, ಅವ್ರ ದಾರಿ ಇಡೋದಕ್ಕೆ, ಹೆಜ್ಜೆ ಇಡೋದಕ್ಕೆ ಒಂದು ದಾರಿ ಆಗುತ್ತೆ. ಅದಕ್ಕೆ ಅಮ್ಮಂದಿರು ಯಾವಾಗಲೂ ಸೆರಗನ್ನ ಗಂಟು ಹಾಕ್ಕೊಂಡು ಮಕ್ಕಳನ್ನ ಸಾಕಿ. ಸಾವಿರ ಜನ ಸಾವಿರ ಮಾತಾಡ್ಬೋದು, ಮಗ ಅಮ್ಮನ ಮಾತನ್ನೇ ಕೇಳ್ತಾನೆ ಅನ್ಬೋದು, ಅಥವಾ ಮಗನ ಬಿಟ್ಟು ಎಲ್ಲೂ ಹೋಗೋದೇ ಇಲ್ಲ ಅಮ್ಮ, ಯಾವಾಗಲೂ ಸೆರಗು ಗಂಟು ಹಾಕ್ಕೊಂಡಿರ್ತಾಳೆ ಅಂತ ಅನ್ಬೋದು. 108 ಜನ 108 ಥರ ಮಾತಾಡ್ಕೊಳ್ಳಿ. ಬದುಕು ಅನ್ನೋದು ನಮ್ಮ ಮಕ್ಕಳದು. ಯಾಕೆಂದರೆ ನಾನು ನೋಡ್ತೀನಿ, ನನ್ನ ಮಕ್ಕಳನ್ನ ನಮ್ಮನ್ನ ಹಾಡ್ಕೊಳ್ಳೋದೇ ಹಾಗೆ.
ಮಗ ಅಮ್ಮನ ಬಿಟ್ಟು ಎಲ್ಲೂ ಅಲುಗಾಡಲ್ವೇನೋ ನೀನು, ನೀನೇನಮ್ಮ ಎಲ್ಲಿಗೆ ಹೋದ್ರು ಎಲ್ಲಿಗೆ ಬಂದರೂ ಮಕ್ಕಳನ್ನೇ ಕರ್ಕೊಂಡು ಬರ್ತೀಯ, ಬೇರೆ ಯಾರ ಜೊತೆನೂ ಬರಲ್ಲ ಅಂತಂದರೆ, ನನ್ನ ಸ್ನೇಹಿತೆಯರು ಅಂತ ನನಗೆ ಯಾರೂ ಇಲ್ಲ, ನನ್ನ ಕೊಲೀಗ್ಸ್ ಇದ್ದಾರೆ, ಬಟ್ ನನ್ನ ಸ್ನೇಹ ಅಂತ ಅವ್ರ ಹತ್ರ ಇಟ್ಕೊಂಡಿಲ್ಲ. ಓಕೆ, ಹಾಯ್ ಬಾಯ್, ಕಷ್ಟ ಸುಖ ಅಂತ ನಾನು ಯಾರ ಹತ್ರನೂ ಹಂಚ್ಕೊಳ್ಳೋದಿಲ್ಲ. ನಾನು ತುಂಬ ಸಲ ಹೇಳಿದ್ದೀನಿ, ನಾನು ತುಂಬ ನೇರ ಪಟ್ಟಂತ ಎದುರುಗಡೆ ಅಂದ್ಬಿಡ್ತೀನಿ, ಹಿಂದೆ ಮುಂದೆ ಮಾತಾಡೋದಿಲ್ಲ. ಎಲ್ಲರೂ ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದು ನಿಜ ಏನಂತ ಹೇಳಿದ್ರೆ, ನಾನು ಕೊಂಕಣನೂ ಸುತ್ತಲ್ಲ, ಮೈಲಾರಕ್ಕೂ ಬರಲ್ಲ. ಡೈರೆಕ್ಟಾಗಿ ಇರೋದು ಹಿಂಗೆ, ಹಿಂಗಲ್ಲ, ಇದಾಗುತ್ತೆ, ಇದಾಗಲ್ಲ, ಇದು ಬೇಕು, ಇದು ಬೇಡ, ನೀನು ಮಾಡ್ತಿರೋ ಸರಿ ಇಲ್ಲ, ಏನು ಮಾಡ್ತೀರ, ಈ ತಪ್ಪು ಮಾಡ್ತಿದ್ಯಾ, ನೀನು ಸರಿ ಇಲ್ಲ ಅಷ್ಟೇ. ನನಗೆ ಸುತ್ತಿ ಬಳಸಿ ಯಾರೋ ನೊಂದ್ಕೋತಾರೆ, ಯಾರೋ ಮನಸ್ಸು ನೋವು ಮಾಡ್ಕೊಳ್ತಾರೆ ಅಂದ್ಕೊಂಡು ತುಂಬ ಮಾತಾಡಿಕೊಂಡು ಕೊಂಕಣ ಸುತ್ತು ಮೈಲಾರ ಬರೋಕ್ಕೆ ನನಗಿಷ್ಟ ಇಲ್ಲ. ಹಂಗಾಗಿ ಕೆಲವು ಸ್ನೇಹಿತರು, ಕೆಲವೊಂದ್ರೇನು 100ರಲ್ಲಿ 99 ಜನ ಇದೇ ಒಂದು ಕಾರಣಕ್ಕೋಸ್ಕರ ನನ್ನಿಂದ ದೂರ ಆಗ್ತಾರೆ. ಆದರೆ ನನ್ನ ಮಗ ಹಾಗಲ್ಲ. ನನ್ನ ಒಂದು ಸಂತೆಗೆ ಹೋಗ್ಬೇಕಾ ನನ್ನ ಮಗನ ಜೊತೆ ಹೋಗ್ತೀನಿ, ಬಟ್ಟೆ ತರಬೇಕಾ ನನ್ನ ಜೊತೆ ಹೋಗ್ತೀನಿ, ನನ್ನ ಮಗನ ಜೊತೆ ಹೋಗ್ತೀನಿ. ಕೊನೆವರೆಗೂ ಇಲ್ಲಿ ತನಕ ನನ್ನ ಜೊತೆ ಇರೋದು ಒಂದೇ ಒಂದು ಸ್ನೇಹಿತೆ, ಅದು ಲೀಲಾ ಅಂತ. ಅವರೊಬ್ಬರೇ ನೋಡಿ ನನ್ನನ್ನು ಅರ್ಥ ಮಾಡ್ಕೊಂಡಿರೋರು. ಅವರೇ ನನ್ನ ಜೊತೆ ಡ್ಯೂಟಿ ಮಾಡೋದಿಲ್ಲ. ಅವರು ಒಬ್ಬ ಗೃಹಿಣಿ, ಮನೆಯಲ್ಲೇ ಮಕ್ಕಳು ಗಂಡ ಅಂತ ಸಂಸಾರ ಅಂತ ಕಟ್ಕೊಂಡಿರೋವಂಥ ಹೆಣ್ಮಗಳು. ನನ್ನನ್ನು ತುಂಬ ದೂರ ಅವ್ರಿಗೂ ನಮಗೂ, ಆದರೂ ನನ್ನನ್ನು ಅರ್ಥ ಮಾಡಿಕೊಂಡು ಪ್ರತಿದಿನವೂ ಫೋನಲ್ಲಿ ಮಾತಾಡ್ತೀವಿ, ಕಷ್ಟ ಸುಖ ಹೇಳ್ಕೊಳ್ತೀವಿ. ಆ ಥರ ಮನಸ್ಥಿತಿ ಇರೋರು ಅವರೊಬ್ಬರೇ. ಓದಿರೋರು ಅವ್ರ ಮುಂದೆ ವೇಸ್ಟ್ ಅಂತಲೇ ಹೇಳ್ಬೋದು. ಅಷ್ಟು ಮನಸ್ಸನ್ನು ಅರ್ಥ ಮಾಡಿಕೊಂಡು ಅರ್ಥಬದ್ಧವಾದ ಮಾತುಗಳನ್ನು ಆಡ್ತಾರೆ. ಅವರೊಬ್ಬರೇ ನನಗೆ ಅಡ್ಜಸ್ಟ್ ಆಗಿರೋದು. ಅದು ಬಿಟ್ಟರೆ ನನ್ನ ಮಕ್ಕಳು ಒಂದು ಸಂತೆಗೆ ಹೋಗ್ಬೇಕಾದ್ರು, ಬಟ್ಟೆ ತರಬೇಕಾದ್ರು, ಒಂದು ಕಿವಿ ಓಲೆ ಮಾಡಿಸ್ಬೇಕಾದ್ರೆ, ಚಿನ್ನ ಮಾಡಿಸ್ಬೇಕಾ, ಏನಕ್ಕೆ ಆದರೂ ನನ್ನ ಮಕ್ಕಳನ್ನೇ ಕರ್ಕೊಂಡು ಹೋಗೋದು. ಒಂದು ನನ್ನ ಮಕ್ಕಳಿಗೆ ಪರಿಜ್ಞಾನ ಬರಲಿ, ಸಮಾಜದ ಒಳಿತು ಕೆಟ್ಟುಗಳು, ಕೆಲವೊಂದು ವ್ಯವಹಾರಗಳು ತಿಳ್ಕೊಳ್ಳಿ ಅನ್ನೋದು ಒಂದಾದರೆ, ಇನ್ನೊಂದು ನನ್ನ ಮಕ್ಕಳನ್ನ ನಾನು ನಂಬಿದಾಗ ನಮ್ಮಮ್ಮ ನನ್ನನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ, ನನ್ನಮ್ಮ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅನ್ನೋ ಒಂದು ಭಾವನೆ ನಮ್ಮ ಮಕ್ಳಿಗೆ ಬರುತ್ತೆ, ಹೌದಲ್ವಾ? ಅವ್ರನ್ನ ಬ್ಯುಸಿಯಾಗಿಟ್ಟಿರೋ ಅಷ್ಟು ನಮ್ಮ ಮಕ್ಕಳು ಬೇರೆ ಕಡೆ ಹೋಗೋದಿಲ್ಲ. ಸ್ನೇಹಿತೆಯಾಗಿ, ಒಬ್ಬ ಫ್ರೆಂಡಾಗಿ, ಒಬ್ಬ ತಾಯಿಯಾಗಿ, ಒಬ್ಬ ತಂದೆಯಾಗಿ ಅವನೊಂದು ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋವಂಥ ಸ್ನೇಹಿತೆಗಿಂತಲೂ ಹೆಚ್ಚು ಒಬ್ಬ ತಾಯಿ ಮಾತ್ರ ಸಾಧ್ಯ. ಆ ಸ್ನೇಹ ತಾಯಿ ಹತ್ರನೇ ಸಿಗ್ತಾ ಇರುತ್ತೆ ಅಂತನ್ಬೇಕಾದ್ರೆ ಇನ್ನೊಬ್ಬರು ಫ್ರೆಂಡನ್ನು ಯಾಕೆ ಹುಡ್ಕೊಂಡು ಹೋಗ್ತಾರೆ ಮಕ್ಕಳು ಅಲ್ವಾ? ಮನೆಯಲ್ಲೇ ಕೊಡಬೇಕು ಏನೇ ಆದ್ರೂ, ಊಟ ಆಗಲಿ, ತಿಂಡಿ ಆಗಲಿ, ಪ್ರೀತಿ ಆಗಲಿ, ವಿಶ್ವಾಸ ಆಗಲಿ. ಹೋಟ್ಲಿಗೆ ಹೋಗೋದಕ್ಕೆ ಬಿಡಬಾರ್ದು ಊಟ ಮಾಡೋದಕ್ಕೆ, ಪ್ರೀತಿ ವಿಶ್ವಾಸಕ್ಕೆ ಕಂಡವ್ರ ಮಕ್ಕಳು ನೋಡೋದಕ್ಕೆ ಬಿಡಬಾರ್ದು. ಎಷ್ಟೋ ಜನ ಮನೆಗಳನ್ನು ನೋಡಿದ್ದೀನಿ, ಅಮ್ಮನಿಗೆ ಹೋಲಿಸಿ ಮಾತಾಡ್ತಾರೆ, ನೋಡಮ್ಮ ಅವ್ರ ಅಮ್ಮನ್ನ ನೀನು ಇದೆಯಾ ಅಂತ ಒಂದು ಮಾತು ಹೇಳ್ತಾರೆ. ಅದು ನಾನಾ ಕಾರಣಗಳ ಸಂದರ್ಭಗಳಲ್ಲಿ ಆ ಮಾತುಗಳನ್ನು ಹೇಳ್ತಾರೆ. ಆ ಸಂದರ್ಭದಲ್ಲಿ ಆ ಮಾತು ಕೇಳಿದಾಗ ಹೆತ್ತ ತಾಯಿ ಮನಸ್ಸು ಎಷ್ಟು ನೋವಾಗುತ್ತೆ. ಆ ಮಕ್ಕಳು ಹಂಗೆ ಅನ್ನೋದಕ್ಕೆ ಕಾರಣಕರ್ತರು ಅಮ್ಮಂದಿರೇ ಆಗಿರ್ತೀವಿ. ಒಬ್ಬ ತಾಯಿಯಾಗಿ, ಒಬ್ಬ ಸ್ನೇಹಿತೆಯಾಗಿ, ಒಬ್ಬ ಫ್ರೆಂಡಾಗಿ ಮಗನ ಜೊತೆಲಿದ್ದರೆ ಮಗನ ಬಾಯಲ್ಲಿ ಆ ಮಾತೇ ಬರೋದಿಲ್ಲ.
ಅವ್ನಿಗೆ ಏನೇ ಕೆಲಸ ಇರಲಿ, ಎಂಥ ಸ್ನೇಹಿತರಾಗಿರಲಿ, ನಮ್ಮಮ್ಮ ಕರೀತಾ ಇದ್ದಾರೆ ನಾನು ಹೋಗ್ತೀನಿ. ಆ ಸಂದರ್ಭದಲ್ಲಿ ಆ ಮಕ್ಕಳು ಅನ್ಬೋದು, ಏನು ಅಮ್ಮನ ಬಾಲ ಹಿಡ್ಕೊಂಡು ಓಡಾಡ್ತೀಯ ಅಂತ. ನನ್ನ ಮಗನಿಗೆ ನಾವು ಹೇಳ್ಕೊಡ್ಬೇಕು ಆ ಟೈಮಲ್ಲಿ ಯಾವ ಥರ ಮಾತಾಡಬೇಕು ಅಂತ ಅನ್ನೋದನ್ನು. ಇದೇ ತಾಯಿ ಸ್ನೇಹ, ತಾಯಿಯ ರಕ್ತ ಸಂಬಂಧ, ಕರುಳಿನ ಸಂಬಂಧ ಅಂತಂದರೆ. ಇವತ್ತಿನ ದಿನದಲ್ಲಿ ಈ 10 ವರ್ಷದ ಈ ಕಡೆ ದಿನಗಳಲ್ಲಿ ನಾನು ನೋಡೇ ಇಲ್ಲ ಬಿಡಿ ಆ ಥರ ಒಂದು ಬಾಂಧವ್ಯನ. ನಾನು ಆಗಲೇ ಹೇಳಿಲ್ವ, ಮಕ್ಕಳು ಹಂಡು ತೊಳೆಯೋದೇ ಕಷ್ಟ ಆಗಿದೆ, ಮಕ್ಕಳು ಕಕ್ಕ ಯಾವ ಕಲರ್ ಇದೆ ಅಂತ ನಾನು ನೋಡೋದು ಕಷ್ಟ ಆಗಿದೆ. ಮಕ್ಕಳು ಕಕ್ಕ ಮಾಡ್ತಾಯಿದ್ರೆ ಅದ್ರ ವಾಸನೆಯಿಂದನೇ ಕಂಡುಹಿಡಿಬೋದು ಮಕ್ಕಳಿಗೆ ಈರ್ಲಾಗಿದೆ, ಜೀರ್ಣ ಆಗಿಲ್ಲ, ನಾ ತಿಂದು ಫುಡ್ಡಿಂದ ನನ್ನ ಮಕ್ಕಳು ಹೊಟ್ಟೆ ಒಳಗಡೆ ಆಹಾರ ಬೆಂದಿಲ್ಲ, ಇನ್ನು ಅಜೀರ್ಣ ಆಗಿದೆ, ಮಗುಗೆ ಜ್ವರ ಬಂದಿದೆ ಅಂತ ಕಕ್ಕ ತುಂಬ ಬಿಸಿ ಬಿಸಿ ಆಗಿದ್ರೇ ಜ್ವರ, ಮಗುಗೆ ಜ್ವರ ಇದೆ, ಒಳ ಜ್ವರ ಅಂತ ಕಂಡುಹಿಡಿಬೋದು. ಹೌದು, ಅವತ್ತೊಂದು ದಿನದಲ್ಲಿ ಪ್ರತಿಯೊಂದನ್ನು ಒಂದು ಮುಟ್ಟಿ, ಒಂದು ಎದುರುಗಡೆ ಕೂತ್ಕೊಂಡು ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ಪಕ್ಕದಲ್ಲಿ ಕೂತು ಮಾತಾಡಿ ಅದರೊಂದು ಅನುಭವ ಪಡ್ಕೊಳ್ಳೋದೇ ಬೇರೆ ಇತ್ತು. ಮಕ್ಕಳಾಗಿರಲಿ ಅಥವಾ ನಮ್ಮ ಗಂಡ ಆಗಿರಲಿ, ಮಕ್ಕಳಾಗಿರಲಿ, ಯಾವುದೇ ಆಗಲಿ. ಮಕ್ಕಳನ್ನ ಅವತ್ತು ಅಜ್ಜಿ ತಾತನ ಪಕ್ಕ ಯಾಕೆ ಗೊತ್ತಾ ಮಲಗಿಸ್ತಾ ಇದ್ದಿದ್ದು? ಅಜ್ಜಿ ತಾತ ತಮ್ಮ ಜೀವನದ ಪ್ರತಿಯೊಂದು ಆಗು ಹೋಗುಗಳನ್ನ ಹೇಳಿ ಆ ಮಕ್ಕಳ ಮನಸ್ಸಿಗೆ ನಾಡ್ತಾ ಇತ್ತು. ಅಪ್ಪ ಅಮ್ಮನಿಗಿಂತನೂ ಅಜ್ಜಿ ತಾತನ ಪ್ರೀತಿ, ವಿಶ್ವಾಸ, ಅವ್ರ ಅಜ್ಜಿ ಮಾಡೋ ಅಡುಗೆ ಕೈ ರುಚಿ ಇವತ್ತಿಗೂ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ನಾವುಗಳೇ ನೆನೆಸ್ಕೋತೀವಿ ಅಲ್ವಾ? ಅದಕ್ಕೇ ಅಜ್ಜಿ ತಾತ ಇರೋ ಮನೆಯಲ್ಲಿ ಮಕ್ಕಳು ಯಾವುದೇ ರೂಟು ತಪ್ಪೋದಿಲ್ಲ, ನೆಮ್ಮದಿಯಾಗಿರುತ್ತವೆ, ಒಂಟಿತನದಿಂದ ಕಾಡೋದಿಲ್ಲ ಅನ್ನೋದು. ಯಾವತ್ತು ಮಕ್ಕಳನ್ನ ಒಂಟಿಯಾಗಿ ಬಿಡಬಾರ್ದು. ಯಾವತ್ತು ಒಂಟಿಯಾಗಿ ರೂಮಲ್ಲಿ ಒಬ್ಬನೇ ಕೂತಿದ್ದಾನೆ, ಬಿದ್ದು ಸಾಯಿ ಹಾಳಾಗು, ನನ್ನ ಮಾತು ಕೇಳೋಣ ಅಂತ ಬಿಟ್ಟೋಗ್ತೀವೋ ನಮ್ಮ ಮಕ್ಕಳು ನಮ್ಮ ದಾರಿ ತಪ್ತಿದ್ದಾರೆ ಅಂತಲೇ ಅರ್ಥ. ಯಾವತ್ತು ಮಕ್ಕಳನ್ನ ಒಂಟಿಯಾಗಿರೋದಕ್ಕೆ ಬಿಡಬೇಡಿ, ಒಂಟಿ ರೂಮಲ್ಲಿ ಕೂರೋಕೆ ಬಿಡಬೇಡಿ. ಜಗಳ ಬಾಡಿಗೆ ಜಗಳ ಬೈತೀರಾ ಬೈರಿ, ಮಕ್ಳಿಗೊಂದು ಏಟು ಹೊಡಿತೀರಾ ಹೊಡೀರಿ, ರೂಮ್ ಬಾಗಿಲು ಮುಚ್ಕೊಂಡು ರೂಮ್ ಒಳಗಡೆ ಹೋಗ್ತಿದ್ದಂಗೆ ನೀವು ಹಿಂದೆನೇ ಹೋಗಬೇಕು ಬಾಲದ ಥರ. ಅದೇ ತಾಯಿ ಪ್ರೀತಿ. ಕರ್ಗೋಗ್ಬಿಡ್ತವೆ ಮಕ್ಕಳು, ನನ್ನ ಬಿಟ್ಟಿರಲ್ಲ ನೋಡು ಅಂತವೆ. ಆಗೊಂದು ಸ್ಮೈಲ್ ಕೊಡಿ. ಬಿಟ್ಟಿರಲ್ಲ ಅನ್ನೋದಕ್ಕಲ್ಲ, ಆ ಮಕ್ಕಳನ್ನ ಹೆಂಗೆ ಎಳ್ಕೊಬರೋದು ಅನ್ನೋದು ರೀತಿ ಆಯ್ತಲ್ವಾ? ಈಗ ಮೊಳಕೆ ಹುರುಳಿ ಕಾಳು ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊಳಕೆ ಹುರುಳಿ ಕಾಳು ಸಾಂಬಾರು, ಈರುಳ್ಳಿ ಮತ್ತು ಚಿಲ್ಲಿ ಪೌಡರ್, ಧನಿಯಾ ಪುಡಿ ಇದೆರಡನ್ನೂ ರುಬ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಟು ಒಲೆ ಮೇಲೆ ಒಂದು ಪ್ಯಾನ್ಗೆ ಎಣ್ಣೆ ಬಿಟ್ಟು ಈರುಳ್ಳಿ ಹಾಕಿ ಬಾಡಿಸ್ಕೊಂಡು ಆಮೇಲೆ ಮೊಳಕೆ ಹುರುಳಿ ಕಾಳನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡು ಅದ್ರ ಜೊತೆಗೆ ಒಂದೇ ಒಂದು ಟೊಮೊಟೊನ ಒಗ್ಗರಣೆಯಲ್ಲಿ ಹುರಿಯೋದಕ್ಕೆ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡು ರುಬ್ಬಿರೋ ಖಾರನ ಹಾಕಿ ಘಾಟೋಗೋ ತನಕ ಹುರ್ಕೊಂಡು ಹಾಗೆ ಬಿಸಿ ನೀರು ಹಾಕಿದ್ದೀನಿ. ಅದಕ್ಕೆ ಸಾಂಬಾರಿಗೆ ಒಂದು ವಿಸಲ್ ಬರೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಲೆ ಮೇಲೆ ಬೇಯಿಸ್ಕೋಬೋದಾಗಿತ್ತು, ಆದರೆ ಇವತ್ತು ನಮ್ಮ ಮನೆಗೆ ತುಂಬ ವಯಸ್ಸಾಗಿರೋ ಬಜ್ಜಿ ಬರ್ತಾರೆ, ಅವ್ರಿಗೆ ಕಾಳು ಹಣ್ಣು ಥರ ಬೆಂದಿದ್ರೆ ಪಾಪ ತಿನ್ನೋದಕ್ಕೂ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಕುಕ್ಕರ್ಗೆ ಹಾಕಿ ವಿಸಲ್ ತೆಗೆದೆ. ಆಗ ತೆಗೆಯೋ ತನಕ ಇಲ್ಲಿ ಸೊಪ್ಪು, ಮೆಂತ್ಯ ಸೊಪ್ಪು ಸ್ವಲ್ಪ, ಹಾಗೆ ಇದು ಏನಪ್ಪ ಅದು ಹೆಸರು, ಸಬ್ಬಸಿಗೆ ಸೊಪ್ಪು ಸ್ವಲ್ಪನ ಬಿಡಿಸ್ಕೊತಾ ಇದ್ದೀನಿ. ಮೊಳಕೆ ಹುರುಳಿಕಾಳು ಸಾಂಬಾರು ಮಾತ್ರ ಸಬ್ಬಸಿಗೆ ಸೊಪ್ಪು ಒಳ್ಳೆ ಫ್ಲೇವರ್ ಕೊಡುತ್ತೆ, ಖಂಡಿತ ಹಾಕಿ. ಒಂದೆರಡು ಕಡ್ಡಿ, ಜಾಸ್ತಿ ಇಲ್ಲದಿದ್ರೂ ಒಂದೆರಡು ಕಡ್ಡಿನಾದರೂ ಹಾಕಿ, ಅದು ಘಮನೇ ಬೇರೆ, ಅಷ್ಟು ರುಚಿಯಾಗಿರುತ್ತೆ ಸಬ್ಬಸಿಗೆ ಸೊಪ್ಪು. ಖಾರ ಮಸಾಲೆಗೆಲ್ಲನೂ ರುಬ್ಬಿಟ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು, ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಬೇಕಂದರೆ ಹುರ್ಗಡ್ಲೆ ಹಾಕ್ಕೋಬೋದು, ಗಸಗಸೆ ಹಾಕ್ಕೋಬೋದು. ನಾನಿಲ್ಲಿ ಗಸಗಸೆ ಹುರ್ಗಡ್ಲೆ ಏನೂ ಹಾಕಿಲ್ಲ. ಬೆಳ್ಳುಳ್ಳಿ ಹಾಕೋದನ್ನು ಮರಿಬೇಡಿ, ಚಕ್ಕೆ ಲವಂಗ, ಈ ಅರಿಶಿನ ಪುಡಿ ಹಾಕೋದನ್ನು ಮರಿಬೇಡಿ. ಇದಿಷ್ಟನ್ನು ರುಬ್ಬಿಟ್ಕೊಂಡಿದ್ದೀನಿ. ಈಗ ಸೊಪ್ಪನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಉಪ್ಪನ್ನು ಹಾಕಿ ನೆನೆ ಹಾಕಿದೆ, ಚೆಂದಾಗಿ ನೆಂದಿದೆ. ಅದನ್ನು ಸಹ ಕಟ್ ಮಾಡಿ ಇಟ್ಕೊಂಡು ಖಾರ ಎಲ್ಲ ಬೆಂದಾದಮೇಲೆ ಕುಕ್ಕರ್ ಮುಚ್ಚಳ ತೆಗಿತೀವಲ್ವ, ಆವಾಗ ರುಬ್ಬಿಟ್ಕೊಂಡಿರೋ ಮಸಾಲಾನ ಹಾಕಿ ಅದ್ರ ಜೊತೆಗೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಸ್ತು ಅಂತಂದರೆ ರುಚಿಯಾಗಿರೋ ಮೊಳಕೆ ಹುರುಳಿಕಾಳು ಸಾಂಬಾರು ರೆಡಿಯಾಗುತ್ತೆ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ನೀವು ಬೇಕಾದರೆ ಒಗ್ಗರಣೆನಲ್ಲೂ ಹುರ್ಕೋಬೋದು ಸೊಪ್ಪನ್ನು. ನಾನು ಒಗ್ಗರಣೆಯಲ್ಲಿ ಹುರಿತಾ ಇಲ್ಲ, ಡೈರೆಕ್ಟಾಗಿ ಮಸಾಲ ಹಾಕ್ದಾಗಲೇ ಹಾಕ್ಬಿಡ್ತೀನಿ. ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ಹಾಗೆಯೇ ನೋಡ್ತಾ ಇರಲ್ಲ, ಕುಕ್ಕರ್ ಮುಚ್ಚಳ ಮುಚ್ಚಿಟ್ಟಿದೆ, ಚೆನ್ನಾಗಿ ಉಕ್ಕು ಬಂದಿದೆ. ಸ್ವಲ್ಪ ಬಗ್ಸಿ ಎತ್ತಿಟ್ಕೊಂಡ್ಬಿಡ್ತೀನಿ, ನಾಳೆ ಈರುಳ್ಳಿ ದೋಸೆ ಮಾಡೋದಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಬಗ್ಸಿ ಎತ್ತಿಟ್ಕೊಂಡು ಆಮೇಲೆ ಇನ್ನು ಉಳಿದಿದ್ದನ್ನು ದೋಸೆ ಮಾಡ್ಕೊಳ್ತೀನಿ. ಇನ್ನು ಕಡಲೆಬೇಳೆ ಚಟ್ನಿಗೆ ಎಲ್ಲನೂ ಕಡಲೆಬೇಳೆ ಎಲ್ಲನೂ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೂ ಒಣಮೆಣಸಿನ್ಕಾಯಿನೂ ಹಾಕೋಬೋದು, ಹಸಿಮೆಣಸಿನ್ಕಾಯಿನೂ ಎರಡೂ ಹಾಕಿದ್ದೀನಿ. ಒಣಮೆಣಸಿನ್ಕಾಯಿ ಹಾಕಿದ್ರೆ ಒಳ್ಳೆ ಕಲರ್ ಬರುತ್ತೆ ಕಡಲೆಬೇಳೆ ಚಟ್ನಿ, ಜೊತೆಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕಡಲೆಬೇಳೆಗೆ ಯಾವುದೇ ಕಾರಣಕ್ಕೂ ಎಣ್ಣೆ ಹಾಕಬಾರ್ದು, ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು ಕಡಲೆಬೇಳೆನ. ಮಾಮೂಲಿ ಕಡಲೆಬೇಳೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕರಿಬೇವು ಸೊಪ್ಪು, ತೆಂಗಿನಕಾಯಿ, ಬೆಳ್ಳುಳ್ಳಿ, ಮಕ್ಕ ಹುರಿದಿರೋ ಕಡಲೆಬೇಳೆ, ಇನ್ನೇನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ತೆಂಗಿನಕಾಯಿ ಹಾಕ್ಕೊಂಡಾಯ್ತಲ್ವ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಪುದೀನ ಸೊಪ್ಪು ಬೇಡ ಅಂತ ನನ್ನ ಅನಿಸಿಕೆ. ಇಷ್ಟನ್ನು ಹಾಕೊಂಡು ಚೆನ್ನಾಗಿ ರುಬ್ಕೊಂಡು ಒಂದು ಒಗ್ಗರಣೆ ಕೊಟ್ಟರು ಇನ್ನೂ ಚೆನ್ನಾಗಿರುತ್ತೆ ಕಡಲೆಬೇಳೆ ಚಟ್ನಿ. ನಮಗೆ ಹೆಂಗೆ ಬೇಕೋ ಆ ರೀತಿ ಮಾಡ್ಕೋಬೋದು. ಹುರ್ಗಡ್ಲೆ ಬದಲಿಗೆ ಕಡಲೆಬೇಳೆ ಹಾಕಿದ್ರೆ ಸಾಕು. ಇದ್ರ ಬದಲಿಗೆ ತೊಗರಿಬೇಳೆ ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆಮೇಲೆ ಉದ್ದಿನಬೇಳೆ ಹಾಕಿದ್ರು ಚೆನ್ನಾಗಿರುತ್ತೆ. ಈ ಎಲ್ಲ ಬೇಳೆನೂ ಮಿಕ್ಸ್ ಮಾಡಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಚಟ್ನಿ. ಅದು ಅಲ್ದಿರ ತೆಂಗಿನಕಾಯಿ ನೀರಿರಲಿಲ್ಲ, ಒಂಥರ ಗಿಟಕಿ ಥರ ಆಗಿತ್ತು, ಒಳ್ಳೆ ಟೇಸ್ಟ್ ಕೊಡ್ತು ಅಂತಲೇ ಹೇಳ್ಬೋದು. ಬನ್ನಿ, ಮಕ್ಕಳ ಬಗ್ಗೆ ಮಾತಾಡ್ತಿದ್ದೆ ಅಲ್ವಾ? ಹೌದು, ಹೆಣ್ಣಾಗಲಿ ಗಂಡಾಗಲಿ ಮುನಿಸ್ಕೊಳ್ಳೋದು ಸಹಜ, ಆದರೆ ಒಂಟಿಯಾಗಿ ಕೂರಿಸೋದಂತೂ ತಪ್ಪು. ಮೂಲೆ ಸೇರ್ಕೊ ಕೂತ್ಕೊಳ್ಳೋದು, ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದು, TV on ಮಾಡ್ಕೊಂಡು ಕೂತ್ಕೊಳ್ಳೋದು, ಇಲ್ಲ ರೂಮ್ ಒಳಗಡೆ ಬಾಗ್ಲಾಕೊ ಕೂತ್ಕೊಳ್ಳೋದು, ಇದನ್ನು ಖಂಡಿತ ಮಾಡೋದಕ್ಕೆ ಬಿಡಬೇಡಿ. ಹಾಗೆ ತಾಯಿಯಂದಿರಿಗೆ ಇನ್ನೊಂದು ಕಿವಿ ಮಾತೇನೆಂದರೆ, ಪದೇ ಪದೇ ಮಕ್ಕಳು ತಪ್ಪನ್ನು ಎತ್ತಿ ಕುಟುಕ್ತಾ ಇರಬೇಡಿ ಪದೇ ಪದೇ. ಅದಕ್ಕೆ ತಾನೇ ಅದಕ್ಕೆ ತಾನೇ ನೀನು ಮೊಬೈಲ್ ಹಾಳು ಮಾಡಿದೆ, ಅದಕ್ಕೆ ತಾನೇ ನೀನು ಜಗಳ ಮಾಡ್ಕೊಬಂದೆ, ಅದಕ್ಕೆ ತಾನೇ ನಿಮ್ಮ ಅಪ್ಪಂಗೆ ಕಾಣ್ದಿದ್ದಂಗೆ ಈ ತಪ್ಪು ಮಾಡಿದೆ, ನಾನು ಆಗಿರೋದಕ್ಕೆಲ್ಲ ಮುಚ್ಕೊಂಡು ಹೋಗ್ತಿದ್ದೀನಿ ಅಂತ ಪದೇ ಪದೇ ನಾವು ಮಾತಾಡಬಾರ್ದು. ಮಕ್ಕಳು ಬೆಂಡು ಬಿದ್ದುಬಿಡ್ತು ಅಂದರೆ ನಮ್ಗೆ ಗೌರವ ಇರೋದಿಲ್ಲ. ಅಯ್ಯ ನಮ್ಮಮ್ಮನ ನಾಲ್ಕು ಮಾತು ಬೈಕತ್ತಾಳೆ, ಆಮೇಲೆ ಸರಿ ಹೋಯ್ತಾಳೆ ಅಂದ್ಬಿಡ್ತವೆ ಮಕ್ಕಳುಗಳು. ಬೈತಾ ಇರಬಾರ್ದು. ಗೊತ್ತಾ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಯ್ತಾ, ಗೊತ್ತಾದ ತಕ್ಷಣವೇ ನೀವು ಅವ್ನು ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾದ ತಕ್ಷಣ ಒಂದು ನಾಲ್ಕು ಮಾತಾಡಿ ಬಿಟ್ಟುಬಿಡಿ. ಯಾವುದೇ ಕಾರಣಕ್ಕೂ ಪದೇ ಪದೇ ಮಾತಾಡೋದಾಗಲಿ ಮಟ್ಟದೇ ಆಗಲಿ ಕುಟುಕಿ ಕುಟುಕಿ ಮಾತಾಡೋದಾಗಲಿ ಖಂಡಿತ ಮಾಡಬೇಡಿ. ಆದರೆ ಒಬ್ಬ ತಾಯಿಯಾಗಿ ಕರ್ತವ್ಯನ ನಿಭಾಯಿಸ್ಕೊಬಂದ್ಬಿಡಿ. ಒಬ್ಬ ತಾಯಿಯಾಗಿ ಏನು ಮಾಡಬೇಕು, ಒಂಟಿಯಾಗಿರೋಕೆ ಬಿಡಬಾರ್ದು. ತಪ್ಪನ್ನು ತಪ್ಪು ಅಂತ ಹೇಳಬೇಕು. ತಪ್ಪನ್ನು ಒಂದು ಕಂಡೀಷನಾಗಿ ಹೇಳಿದ್ರೆ ಮಕ್ಕಳು ಹೆದರ್ಕೋಬೇಕು, ಆ ಥರ ಹೇಳಬೇಕು ತಪ್ಪನ್ನು. ಹೇಳೋ ಬೇಡೋ ಅಂತ ಹೇಳೋದು, ಮಗನ ನೊಂದ್ಕೋತಾನೆ ಅಂತ ಹೇಳೋದು, ಅಥವಾ ನನ್ನ ಮಗ ತಾನೇ ಅಂತ ಹೊಲ್ಕೊಳ್ಳೋದು, ಅಥವಾ ಯಾರ್ಯಾರೇ ಏನಾರು ಅಂದ್ಕೊಂಡ್ಬಿಡ್ತಾರೇನೋ ಅಂತ ಇನ್ನೊಂದು ಥರ ಭಯ ಬೀಳೋದು, ಅಥವಾ ನನ್ನ ಮಗ ತಪ್ಪು ಮಾಡಿರೋದನ್ನ ನನ್ನ ನೆಂಟರು ಬಂದು ಬಳಗಗಳು ನೋಡ್ಬಿಟ್ಟು ಎಲ್ಲ ಆಡ್ಕೋತಾರೋ ಅಂತ ಅದೊಂಥರ ಯೋಚನೆ. ಮಗ ತಪ್ಪು ಮಾಡಿದ್ದಾನೆ ಅದನ್ನು ತಿದ್ದಿ, ಅದೇ ನಮ್ಮ ನೆಂಟರು ಆಡ್ಕೋತಾರೆ ಅಂತೆಲ್ಲ ಯೋಚನೆ ಮಾಡಬೇಡಿ. ಯಾವ ನೆಂಟ್ರೂ ಹಾಳಾಗಿರೋದು ನೋಡಿರ್ತಾರೆ ಹೊರತು ಉದ್ಧಾರ ಆಗಿರೋದು ಯಾರೂ ನೋಡೋಕ್ಕೆ ಬರೋದಿಲ್ಲ. ನಾವೇನು ಮೈ ಮೇಲೆ ಬಟ್ಟೆ ಹರ್ಕೊಂಡು ಕೊಳೆ ಮಾಡ್ಕೊಂಡು ಬಟ್ಟೆನ ಬಿಸಿಲಲ್ಲಿ ಕೆಲಸ ಮಾಡ್ತಿರೋದು ನೋಡ್ತಾ ಇರ್ತಾರೆ. ಆದರೆ ನಾವೇನು ಕೆಲಸ ಮಾಡ್ತಿದ್ದೀವಿ ಅಂತ ನೋಡಲ್ಲ, ನಾವೇನು ಸಂಪಾದನೆ ಮಾಡ್ತಾಯಿದ್ದೀವಿ ಅಂತ ನೋಡಲ್ಲ. ಒಳ್ಳೇದನ್ನೂ ಸಂಪಾದನೆ ಮಾಡ್ಬೋದು, ಕೆಟ್ಟದನ್ನೂ ಸಂಪಾದನೆ ಮಾಡ್ಬೋದು. ಅವ್ರ ಕಣ್ಣಿಗೆ ಹೆಂಗೆ ಕಾಣುತ್ತೋ ಹಂಗೆ ಆಡ್ಕೋತಾರೆ. ನೆಂಟರ ಬಗ್ಗೆ ಮಾತಾಡೋದು ಬೇಡ. ನಮ್ಮ ಮಕ್ಕಳು ತಪ್ಪನ್ನು ತಿದ್ದಿ ತೀಡಿ ಅಕ್ಕಿ ರಾಗಿನ ಯಾವ ರೀತಿ ಕಲ್ಲು ಧೂಳು ಮಣ್ಣಿಂದ ನುಚ್ಚಿಂದ ದೂರ ಮಾಡ್ತೀವೋ ಅದೇ ಥರನೇ ಅವನಲ್ಲಿರತಕ್ಕಂತಹ ಕೆಟ್ಟ ಗುಣಗಳನ್ನು, ಕೆಟ್ಟ ಸ್ನೇಹಿತರನ್ನು ದೂರ ಮಾಡಿ ಅವನ ಮನಸ್ಸಿಗೆ ಒಂದು ಬೆಂಬಲವನ್ನು ಕೊಡಿ. ಯಾವತ್ತಿಗೆ ಆದ್ರೂ ರೋಷ ಬರ್ಸೋಕೆ ಹೋಗಬೇಡಿ. ಗಂಡಾಗಲಿ ಹೆಣ್ಣಾಗಲಿ ರೋಷ ಬರೆಸ್ಬೇಡಿ, ಗೊತ್ತಾಯ್ತಾ? ರೋಷ ಬಂದರೆ ಮಕ್ಕಳು ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತವೆ. ಮಕ್ಕಳಿಗೆ ರೋಷ ಬಂದರೆ ಒಳ್ಳೆಯವರಾಗೂ ಬದುಕ್ಬೋದು, ಮಕ್ಕಳು ರೋಷ ಬಂದರೆ ಅವರಷ್ಟು ಕೆಟ್ಟವರೇ ಯಾರು ಇರೋದಿಲ್ಲ. ತಪ್ಪು ಆಗೋಗಿದೆ, ಮುಂದಕ್ಕೆ ಆಗದೇ ಇರೋ ನೋಡ್ಕೋಬೇಕು ಅಷ್ಟೇ. ಒಂಟಿಯಾಗಿ ಬಿಡೋದಕ್ಕೆ ಹೋಗಬೇಡಿ. ಹಾಗೆ ಹೇಳೋದ್ನಲ್ವ, ಕಡಲೆಬೇಳೆ ಚಟ್ನಿ ಖಂಡಿತ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ ಸ್ನೇಹಿತರೆ. ಹಸಿಮೆಣಸಿನ್ಕಾಯಿ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಖಂಡಿತ ಒಣಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಸಖತ್ತು ಸಖತ್ತು ಟೇಸ್ಟ್ ಕೊಡುತ್ತೆ ಮಾತ್ರ, ಅದ್ಭುತವಾಗಿರುತ್ತೆ. ನಾನು ಇದೇ ಥರನೇ ಮಾಡಿದೆ. ನಾನು ಸ್ವಲ್ಪ ತೆಂಗಿನಕಾಯಿ ಎಲ್ಲ ಕೊಬ್ಬರಿ ಥರ ಆಗಿತ್ತಲ್ಲ, ಪೌಡ್ರ್ ಆಗಲಿ ಅಂದ್ಬಿಟ್ಟು ಫಸ್ಟು ಒಂದು ಸ್ವಲ್ಪ ನುಣ್ಣಗಾಗೋಂಗೆ ರುಬ್ಕೊಂಡು ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಬೆಳ್ಳುಳ್ಳಿ ಬೇಳೆ ಎಲ್ಲನೂ ಹಾಕಿ ಇನ್ನೊಂದು ಸಲ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ಕಡಲೆಬೇಳೆ ಚಟ್ನಿ ಎಷ್ಟು ನೈಸಾಗಿರುತ್ತೋ ಅಷ್ಟು ಟೇಸ್ಟಾಗಿರುತ್ತೆ, ಅರ್ಥ ಆಯ್ತಲ್ಲ. ಇನ್ನು ನಾನು ದೋಸೆ ತವ ಇಟ್ಟಿದ್ದೀನಿ. ದೋಸೆ ಮಾಡಿಕೊಂಡು ಮಕ್ಕಳಿಗೆಲ್ಲ ಮಗನಿಗೆ ಬಾಕ್ಸಿಗೆ ಹಾಕಬೇಕು, ಮನೆಯವ್ರಿಗೂ ಸಹ ಒಂದೆರಡು ದೋಸೆ ಕೊಡೋಣ ಅಂದ್ಕೊಂಡೆ. ಹುಳಿ ಬಂದಿದ್ದರೆ ತಿನ್ನಲ್ಲ, ಇಲ್ಲ ಅಂದರೆ ಚಪಾತಿ ಮಾಡು ಅಂತಂದರು. ನೀನೇನಾದರೂ ಮಾಡ್ಕೊಳಪ್ಪ ಅಂದ್ಬಿಟ್ಟು ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟಿದ್ದೀನಿ, ಸವಾಸನೇ ಬೇಡ ಅಂತ. ಏನಕ್ಕ ಅವ್ರಿಗೆ ಯಾವತ್ತೂ ಚಪಾತಿನ, ಅವ್ರಿಗೆ ಡಯಾಬಿಟಿಕಾ, ಶುಗರ, BP ಇದೆಯಾ ಅಂತೆಲ್ಲ ಕೇಳಿದ್ರಿ. ಖಂಡಿತ ಇಲ್ಲ. ಏಕೆಂದರೆ ಅವರು ಶಿಸ್ತಿನ ಸಿಪಾಯಿ ನನ್ನ ಗಂಡ.
ಒಂದು ಏನಂತ ಹೇಳ್ತೀವಿ, ಲೈಫಲ್ಲಿ ನಾನು ಹೀಗೇ ಇರಬೇಕು ಅಂತ ಒಂದು ಗೆರೆ ಹಾಕ್ಕೊಂಡಿದ್ದಾರೆ. ವಾಲಿಬಾಲ್ ಪ್ಲೇಯರ್ ಕೂಡ ಹೌದು ಅವರು. ಒಂದು ಗೆರೆ ಹಾಕ್ಕೊಂಡಿದ್ದಾರೆ, ಗೆರೆ ದಾಟಿ ಹೋಗೋದಿಲ್ಲ ಅವರು. ನಾನು ಮಟನ್ ಎಷ್ಟೇ ಮೂರೊತ್ತು ಮಟನ್ ಇದ್ರೂ ತಿಂತಾರೆ, ಖಂಡಿತ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಮಟನ್ ಪ್ರಿಯ ಅವರು. ಮೀನು ಚಿಕನ್ನು ಇಷ್ಟಪಡೋದಿಲ್ಲ. ಮಟನ್ ಅಂತಂದರೆ ಅಮ್ಮ ದೇವ ಅಷ್ಟು ಇಷ್ಟ. ಆದರೆ 3 ಪೀಸು, ಇನ್ನೊಂದು ಅರ್ಧ ಗಂಟೆ ಬೇಕಾದ್ರೆ ಇನ್ನೊಂದು 3 ಪೀಸ್ ಕೊಡಿ ತಿಂತಾರೆ. ಆ ಥರ ಮನುಷ್ಯ ಒಂದೇ ಸಲ ಹಾಕಿದ್ರೆ ತಿನ್ನೋದಿಲ್ಲ, 3 ಪೀಸ್ ಮೇಲೆ ಜಾಸ್ತಿ ತಿನ್ನೋದಿಲ್ಲ. ಮೊಟ್ಟೆ ಬೇಯಿಸಿದ್ರು ಅಷ್ಟೇ, ಒಳಗಡೆ ಭಂಡಾರ ಯೆಲ್ಲೋ ಕಲರ್ ಇರುತ್ತಲ್ಲ ಅದನ್ನು ತಿನ್ನೋದಿಲ್ಲ, ಬರೀ ವೈಟ್ ಕಲರ್ ಮಾತ್ರ ತಿಂತಾರೆ, ಯೆಲ್ಲೋ ಕಲರ್ ತಿನ್ನೋದಿಲ್ಲ. ಆಮ್ಲೆಟ್ ತಿನ್ನೋದಿಲ್ಲ, ಎಗ್ ಬುರ್ಜಿ ತಿನ್ನೋದಿಲ್ಲ, ಎಗ್ ರೈಸ್ ತಿನ್ನೋದಿಲ್ಲ, ಪಲಾವ್ ತಿನ್ನೋಲ್ಲ, ಚಿತ್ರಾನ್ನ ತಿನ್ನೋಲ್ಲ. ಅವ್ರಿಗೆ ಇಷ್ಟವಾಗಿರೋದು ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಆಮೇಲೆ ರಾಗಿ ರೊಟ್ಟಿ, ರವೆ ರೊಟ್ಟಿ, ಈ ಥರ ರೊಟ್ಟಿಗಳಿಷ್ಟ. ಇಡ್ಲಿ ದೋಸೆ ಸ್ವಲ್ಪ ದೂರನೇ, ಅದನ್ನು ಸಹ ಹ್ಞೂ ಹ್ಞೂ ಅಂದ್ಕೊಂಡು ತಿಂತಾರೆ. ಅದು ಏನಾದರೂ ಬೇಜಾರು ಮಾಡ್ಕೊಳ್ತಾರೆ ಅಂದ್ಬಿಟ್ಟು ಒಂದೇ ಒಂದು ಸ್ಪೂನು ಊಟ ಮಾಡ್ತೀವಲ್ಲ, ಆ ಸ್ಪೂನಲ್ಲಿ ಒಂದು ಸ್ಪೂನ್ ಹಿಂಗೆ ತೆಗೆದು ಹಿಂಗೆ ಬಾಯಿಗೆ ಇಟ್ಕೊಂಡು ಓಕೆ ಚೆನ್ನಾಗಿದೆ ಕಣಮ್ಮ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಏನಾದರೂ ಸ್ವಲ್ಪ ಅವ್ರಿಗಿಷ್ಟದಂಗೆ ಮಾಡಲಿಲ್ಲ, ಉಪ್ಪು ಖಾರ ಹುಳಿ ಎಲ್ಲ ಕಮ್ಮಿ ಯಾಕೆ ಮಾಡಲಿಲ್ಲ ಅಂದರೆ, ಅದಕ್ಕೆ ಮತ್ತೆ ನಿನ್ಗೆ ಸಿಟ್ಟು ಜಾಸ್ತಿ, ಇಷ್ಟೊಂದು ಖಾರ ಉಪ್ಪು ತಿಂತಾರೆ ಅಂತ ಬೈಕೊಂಡು ಹೋಗ್ತಾರೆ ಅಷ್ಟೆ. ಅದು ಜೋರಾಗೇನು ಬೈಯಲ್ಲ, ಏನೇ ನೀನು ಇನ್ನೂ ಕಲೀಲಿಲ್ವ ನೀನು ಅಂತ ಅಂದ್ಕೊಂಡು ಹೋಗ್ತಾರೆ ಆ ಥರ. ಆದರೆ ಮನೆಯಲ್ಲಿ ಎಲ್ಲರನ್ನೂ ಸಮಾಧಾನ ಮಾಡಬೇಕು. ಗಂಡನಿಗೆ ಒಂಥರ ಮಾಡ್ಕೊಡೋದು ಅಡುಗೆ ಮಾಡ್ಕೊಡೋದಾದರೆ, ಮಕ್ಕಳಿಗೆ ನನಗೆ ಇಷ್ಟ ತಕ್ಕಾಗೆ ನನ್ನ ಮಕ್ಳಿಗೆ ಇಷ್ಟ ತಕ್ಕಾಗೆ ಇನ್ನೊಂದು ಥರ ಅಡುಗೆ ಮಾಡ್ತೀನಿ. ಅದು ಆವಾಗಲಿಂದನೂ ಅಭ್ಯಾಸ ಆಗಿದೆ. ಮದುವೆ ಆದ ಹೊಸ್ತ್ರಲ್ಲಿ ನಾನು ಸ್ವಲ್ಪ ಬೇಜಾರು ಮಾಡ್ಕೊಳ್ತಾ ಇದ್ದೆ, ಥೂ ಏನೋ ಮಾರಾಯ ಕರ್ಮ ಎರಡೆರಡು ಅಡುಗೆ ಅಂತಿದೆ. ಆಮೇಲೆ ಹೋಗ್ತಾ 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 ಒಂದು ದಿನ ಏನಾರ ನಾನು ಬೇಜಾರಾಗಿ ಇದೊಂದೇ ತಿನ್ಕೊಂಬಿಡಿ ಅಂತ ಹೇಳ್ಬಿಡ್ತೀನಿ, ಮನೇಲಿ ಮಾಡಿರೋದನ್ನೇ ತಿನ್ಕೊಂಬಿಡಿ ಅಂತ ಹೇಳ್ಬಿಡ್ತಿದ್ದೆ ಮೊದಲು. ಅವರು ಊಟ ಮಾಡದೆ ಮಲ್ಕೋತಿದ್ರು, ಅಥವಾ ಒಂದು ಲೋಟ ಹಾಲು ಕುಡ್ಕೊಂಡು ಮಲ್ಕೋತಿದ್ರು, ಇಲ್ಲ ಮಜ್ಜಿಗೆ ಕುಡ್ಕೊಂಡು ಮಲ್ಕೋತಿದ್ರು, ಇಲ್ಲ ಒಂದು ಲೋಟ ನೀರು ಕುಡ್ಕೊಂಡು ಮಲಗಿದಾಗ ನನಗೆ ನಿದ್ರೆನೇ ಬರ್ತಿರ್ಲಿಲ್ಲ, ಒದ್ದಾಡುವೆ. ಅಂಥ ಸ್ಥಿತಿ ಬರೋದೇ ಬೇಡ ಅಂದ್ಬಿಟ್ಟು ಅವ್ರಿಗೇನು ಬೇಕೋ ಅವ್ರಿಗೆ ಹೆಂಗೆ ಇಷ್ಟವಾಗಿ ಅಡುಗೆ ಮಾಡೋದಕ್ಕೆ ಬಯಸ್ತಾರೋ ಅದೇ ಥರನೇ ಅಡುಗೆ ಮಾಡೋದು ಅಭ್ಯಾಸ ಆಗ್ಬಿಟ್ಟಿದೆ ಇವಾಗ. ಫಸ್ಟು ನೀನು ನನಗೆ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ನಮ್ಮ ಮನೆಗೆ ರೆಡಿ ಮಾಡ್ಕೊಳ್ತೀನಿ. ಇದು ನಮ್ಮ ಮನೆಯವ್ರಿಗೆ ತಿನ್ನೋ ತರಕಾರಿ, ಅವ್ರಿಗೆ ಮೂಲಂಗಿ ಇಷ್ಟ, ಆಮೇಲೆ ಹೀರೆಕಾಯಿ ಇಷ್ಟ ಅವ್ರಿಗೆ ತುಂಬ, ಗೆಡ್ಡೆಕೋಸು, ಮೂಲಂಗಿ, ಹೀರೆಕಾಯಿ ಇವೆಲ್ಲ ಇಷ್ಟಪಡ್ತಾರೆ. ಆಮೇಲೆ ಮೊಳಕೆ ಹುರುಳಿಕಾಳು, ಹೆಸ್ರು ಕಾಳುಗಳು, ಈ ಥರ. ಅಲಸಂದೆ ಕಾಳು ತಿನ್ನೋದಿಲ್ಲ ಅವರು, ಬಟಾಣಿ ತಿನ್ನಲ್ಲ, <laughs> ಅವರೆಕಾಳು ತಿನ್ನಲ್ಲ. ಈ ಥರ ಕೆಲವೊಂದು ನಮ್ಮ ಮನೆಯವರು ಇಷ್ಟಪಟ್ಟು ತಿನ್ನೋದನ್ನು ಫಸ್ಟೇ ಎತ್ತಿಟ್ಕೊಂಡ್ಬಿಡ್ತೀನಿ. ಹೌದು ಸ್ನೇಹಿತರೆ, ಜೀವನ ಅಂದಮೇಲೆ ಎಲ್ಲರ ಮನೇಲೂ ಇದ್ದದ್ದೇ. ಮಗನಿಗೊಂಥರ ಆದರೆ ಮಕ್ಕಳಿಗೆ ನಮಗೊಂಥರ, ಮಕ್ಳಿಗೊಂಥರ ಮಾಡ್ಕೊಳ್ಳೇಬೇಕಾದದ್ದು ಅದು ಸರ್ವೇ ಸಾಮಾನ್ಯ. ಯಾರ ಮನೇಲೆಲ್ಲ ಈ ಥರ ಅಡುಗೆಗಳನ್ನು ಮಾಡ್ತೀರಾ?
ಖಂಡಿತ ಕಮೆಂಟ್ ಹಾಕಿ. ಅದರಲ್ಲೂ ವಯಸ್ಸಾಗಿರೋ ಅತ್ತೆ ಮಾವ ಇದ್ದರೆ ಇನ್ನೂ ಕೆಲಸ ಜಾಸ್ತಿ, ಅವರ ಆರೋಗ್ಯಕ್ಕೆ ತಕ್ಕಾಗಿ ನಾವು ಅಡುಗೆ ಮಾಡಬೇಕಾಗತ್ತೆ. ಈಗ ಅನ್ನನಾದರೂ ಅಷ್ಟೇ, ವಯಸ್ಸಾಗಿರೋ ಅತ್ತೆ ಮಾವನಿಗೆ ಸ್ವಲ್ಪ ಬೇಯಿಸಿ ಅನ್ನ ಮಾಡಿದ್ರೆ, ಇನ್ನು ಕೆಲವ್ರಿಗೆ ಉದುದ್ರ ಮಾಡಬೇಕು. ಈ ರೀತಿ ಪ್ರೋಸೆಸ್ ಎಲ್ಲ ನಮ್ಮ ಮನೆಯಲ್ಲಿ ನಡೀತಿತ್ತು. ಇವಾಗಿಲ್ಲ, ಯಾಕೆಂದರೆ ಅಜ್ಜಿ ತಾತ ಇಬ್ಬರು ತೀರ್ಕೊಂಡಿದ್ದಾರೆ. ಅಂದರೆ ನನ್ನವ್ವ ಕೆಂಪವ್ವ ತೀರ್ಕೊಂಡ್ಬಿಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ ಈಗ ಆ ಥರ ಪ್ರೋಸೆಸ್ ಇಲ್ಲ. ಅವ್ರಿಗೆ ಬೆಣ್ಣೆ ಥರ ಬೆಂದಿದ್ದರೆ, ಲೇ ಮಗ ತಾಯಿ, ಅಯ್ಯೋ ನಿನ್ನ ಮನೆ ತಣ್ಣಗಿರ್ಲಿಕ್ಕ ತಾಯಿ, ಎಷ್ಟು ಚೆನ್ನಾಗಿ ಮಾಡಿದೀಯವ್ವ, ಬೆಣ್ಣೆ ಬೆಣ್ಣೆ ಕಣಂಗದೆ ಕಣವ್ವ ಅಂದ್ಕೊಂಡು ಹೊಟ್ಟೆ ತುಂಬ ಊಟ ಮಾಡೋರು. ಅವ್ರು ಊಟ ಮಾಡೋದೇ ಒಂದು ಖುಷಿ. ಅದೇ ಊಟನ ನಮ್ಮ ತಾತಂಗೆ ಹಾಕಿದರೆ ಏನು ಇದು, ಒಳ್ಳೆ ತೊಪ್ಪೆ ಕಣ ಬೇಯಿಸಿಟ್ಟಿದ್ದೆಲ್ಲ ಅನ್ನನ, ಜ್ಞಾನ ಇಲ್ವ ನಿನಗೆ, ನಿನಗೆ ಯಾವ ಬಡ್ಡಿ ಕುಸ ನಿನಗೆ ಅನ್ನ ಮಾಡೋಕ್ಕೆ ಕೊಟ್ಟದ್ದು, ಏನು ಎರಡು ಮಕ್ಕಳು ತಾಯಿ ಆದ್ರೆ ಅನ್ನ ಮಾಡೋಕ್ಕೆ ಬರೋದಿಲ್ವಾ ಅಂತ ನಾನು ಆ ತಾತ ಬೈಯೋರು. ಹಾಗೇನು ಅದಕ್ಕೇನು ಮಾಡ್ತಿದ್ವಿ, ಅಜ್ಜಿಗೆ ಒಂದು ಅರ್ಧ ಲೋಟ ಅಕ್ಕಿ ಹಾಕಿ ಅಜ್ಜಿಗೆ ಬೇಯಿಸ್ತಾ ಇದ್ವಿ. ಕುಕ್ಕರ್ ಯೂಸ್ ಮಾಡೋಂಗಿಲ್ಲ, ಮಿಕ್ಸಿ ಯೂಸ್ ಮಾಡೋಂಗಿರಲಿಲ್ಲ. ನಾನು ಮಿಕ್ಸಿನ ಈ ಊರಿಗೆ ಬಂದಮೇಲೆ ತೊಗೊಂಡಿದ್ದು, 11-12 ವರ್ಷ ಆಗಿದೆ ಈ ಊರಿಗೆ ಬಂದಮೇಲೆ ತೊಗೊಂಡಿದ್ದು ಚಿಕ್ಕಮಂಗ್ಳೂರಿಗೆ. ಮಿಕ್ಸಿ ಯೂಸ್ ಮಾಡೋಂಗಿರಲಿಲ್ಲ, ವಾಷಿಂಗ್ ಮಿಷಿನ್ ಇಲ್ಲ, ಗ್ರೈಂಡರ್ ಇರಲಿಲ್ಲ, ಎಲ್ಲ ಕೈಯಲ್ಲೇ ರುಬ್ಬಬೇಕಾಗಿತ್ತು. ಅರ್ಥ ಆಯ್ತಾ? ಆ ರೀತಿ ನಮ್ಮ ಮನೆಯಲ್ಲಿ ಇದ್ದಿದ್ದು. ಬಟ್ ರುಚಿ ಚೆನ್ನಾಗಿರ್ತಿತ್ತು. ತಾತ ಅಜ್ಜಿಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ. ನಮ್ಮ ಓರ್ಗಿತಿಯರು ಅಷ್ಟೇ, ತುಂಬ ದೇವರಂಥ ಮನುಷ್ಯರು, ಅವರು ಅದೇ ಥರನೇ ಬದುಕನ್ನು ಬದುಕ್ತವರು. ಇವತ್ತು ನಾನು ಏನೇನು ಮಾತಾಡ್ತಿದ್ದೀನೋ ಮಕ್ಕಳ ಬಗ್ಗೆ, ಅವರು ಅದೇ ಥರನೇ ಮಕ್ಕಳನ್ನ ಬೆಳೆಸಿದ್ದಾರೆ. ಅವ್ರನ್ನ ನೋಡೇ ನಾನು ನನ್ನ ಲೈಫಲ್ಲಿ ನಾನು ಅಳವಡಿಸ್ಕೊಂಡಿದ್ದು. ಯಾಕೆಂದರೆ ನಾನು ಹುಟ್ಟಿ ಬೆಳೆದದ್ದೆಲ್ಲ ಸೋದ್ರ ಮಾವನ ಮನೇಲಿ ಆದ್ದರಿಂದ ಅವ್ರ ನಡೆ ನುಡಿ, ಅವ್ರ ಮಕ್ಕಳು ಬೆಳೆಸೋದು, ಅವ್ರ ಮಕ್ಕಳು ಬುದ್ಧಿವಾದ ಹೇಳೋದು, ಕೋಪ ಮಾಡ್ಕೊಂಡಾಗ ಹೇಗೆ ಸಮಾಧಾನ ಮಾಡ್ತಿದ್ರು ಅದನ್ನು ನೋಡ್ತಾ ಇದ್ದೆ. ಅಜ್ಜಿನೂ ಅಷ್ಟೇ, ಮಕ್ಕಳ ಬಗ್ಗೆ ಯಾವ ರೀತಿ ದೊಡ್ಡ ದೊಡ್ಡ ಮೊಮ್ಮಕ್ಕಳಾಗಿದ್ರು ಮಕ್ಕಳು ಬುದ್ಧಿವಾದ ಉಗಿದು ಬುದ್ಧಿ ಹೇಳ್ತಿದ್ರು ಮಗನಿಗೆ, ಗೊತ್ತಾಯ್ತಾ? ಸೊಸೆದಿರು ಪರ ನಿಲ್ತಿದ್ರು. ಕಂಡವ್ರ ಮನೆ ಹೆಣ್ಮಗಳು ಅವಳು, ನಮ್ಮನೆ ಬಂದವಳೆ, ನೀನು ಏನಂತ ಮಾತಾಡ್ತೀಯ, ಮರ್ಯಾದೆ ಕೊಡು ಸೊಸೆಗೆ ಅನ್ನೋರು. ಅದನ್ನೆಲ್ಲ ನಾನು ನೋಡಿ ಬಂದಿರೋದ್ರಿಂದ ಒಂದು ರೀತಿ ಹಾಲಿನ ಮರದ ಕೆಳಗಡೆ ಪಕ್ಷಿಗಳು ಗೂಡು ಕಟ್ಕೊಂಡಿರ್ತಾರಲ್ಲ, ಹಾಗೆ ನನ್ನ ಅಜ್ಜಿ ಅನ್ನೋ ದೊಡ್ಡ ಹಾಲಿನ ಮರದಲ್ಲಿ ನಾನು, ನಮ್ಮ ಓರ್ಗಿತ್ತಿರು, ನಮ್ಮ ಭಾವದಿರ ಮಕ್ಕಳು, ನಾವೆಲ್ಲರೂ ಒಂದು ತುಂಬ ಕುಟುಂಬದಲ್ಲಿ ಇವತ್ತಿಗೂ ಅದೇ ನಡೆ, ಅದೇ ನುಡಿ. ಇವತ್ತಿಗೂ ನನಗೊಂದು ಖುಷಿ ಇದೆ, ನಮ್ಮ ಫ್ಯಾಮಿಲಿನಲ್ಲಿ ಯಾರೂ ಸಿಗರೇಟ್ ಸ್ಮೋಕ್ ಮಾಡಲ್ಲ, ಡ್ರಿಂಕ್ಸ್ ಮಾಡಲ್ಲ, ಯಾವುದೇ ಒಂದು ಕೆಟ್ಟ ಅಭ್ಯಾಸ ಇಲ್ಲ ಅನ್ನೋ ಒಂದು ಖುಷಿ ಇದೆ. ನಮ್ಮ ಫ್ಯಾಮಿಲಿಗೆ ಒಂದು ಹುಡುಗಿ ಕೊಡಬೇಕು ಅಂತಂದ್ರೂ ಅವ್ರ ಮನೆಗೆ ಕೊಡ್ರೋ ಅಂತ ಹೇಳ್ತಾರೆ. ಅದೊಂದು ನನ್ನ ಸಮಾಧಾನ. ಅದು ನನ್ನವ್ವ ಅವ್ರ ಅತ್ತೆ ಹೇಳ್ಕೊಡೋಂಥ ಬುದ್ಧಿವಾದ, ಅವ್ರ ತಂದೆ ಕಲ್ತಿರೋ ಅಂತಹ ಬುದ್ಧಿ, ಇದೆಲ್ಲ ಒಂದು ಅಳವಡಿಸ್ಕೊಂಡು ನನ್ನ ಲೈಫ್ಗೆ ಇಲ್ಲಿ ತನಕ ತಗೊಬಂದು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನುಡಿದಂತೆ ನಡೀಬೇಕು ಅಂತಾರೆ. ನಾವು ಹೇಗೆ ಬೆಳಿತೀವೋ, ನಾವು ಹೇಗೆ ಮಾತಾಡ್ತೀವೋ, ನಮ್ಮನ್ನು ನೋಡಿ ಮಕ್ಕಳು ಅದೇ ಥರ ಕಲೀತಾರೆ. ಯಾವುದೇ ಕಾರಣಕ್ಕೂ ನಮ್ಮ ನಡೆ ಆಗಲಿ, ನಮ್ಮ ನುಡಿ ಆಗಲಿ ಬದಲಾವಣೆಗಳನ್ನು ಇರಬಾರ್ದು. ಯಾವುದೇ ಆಗಲಿ ಸತ್ಯನೇ ಇರಲಿ ಅಂತ ಹೇಳ್ತೀನಿ. ಅದೇ ಸಮಯ ಬಂದಾಗ ಸುಳ್ಳು ಹೇಳಬೇಕು. ಒಂದು ಒಳ್ಳೇದಾಗುತ್ತೆ, 10 ಒಳ್ಳೆ ಕೆಲಸಕ್ಕೆ ಒಂದು ಸುಳ್ಳು ಹೇಳಿದ್ರೆ ಖಂಡಿತ ತಪ್ಪಲ್ಲ. ಒಳ್ಳೇದಾಗುತ್ತೆ ಅಂದರೆ ಖಂಡಿತ ಸುಳ್ಳು ಹೇಳಿ, ಆದರೆ ಸುಳ್ಳೇ ಜೀವನ ಮಾಡ್ಕೊಳ್ಳೋದು ಬೇಡ.
ದೊಡ್ಡವರು ಅಂತನ್ನೋದು ಹಾಲಿನ ಮರ ಯಾಕೆ ಅಂತಂದರೆ ಇವತ್ತು ಬೇಜಾರಾಗುತ್ತೆ, ಅತ್ತೆ ಮಾವ ಅಂತಂದರೆ ಬೇಜಾರು ಮಾಡ್ಕೊಳ್ಳೋರು ಇದ್ದಾರೆ. ಅದೇ ಖಂಡಿತ ಬೇಜಾರು ಮಾಡ್ಕೋಬೇಡಿ, ನಿಧಾನವಾಗಿ ಆಲೋಚಿಸಿ, ಮುಂದೊಂದು ದಿನ ನಾವು ಅದೇ ಸ್ಥಾನದಲ್ಲಿ ಇರ್ತೀವಿ ಅಂತ ಹೇಳ್ತಾ ಇನ್ನೊಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಅಲ್ಪ ಸ್ವಲ್ಪ ಏನಾದರೂ ಇಷ್ಟ ಆಯಿತು ಅಂದರೆ ಖಂಡಿತ ಒಂದು ಲೈಕ್ ಕೊಡಿ. ಹೊಸ್ದಾಗಿ ನೋಡ್ತಾ ಇರೋದು ನಮ್ಮ ಅಪ್ರಾಣೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಅಯ್ಯೋ ಹಂಗೆ ನೋಡಬೇಡ್ರಿ, ಆಯಿತಾ? Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ಅಜ್ಜಿ ತಾತನ ಕೆಳಗಡೆ ಬೆಳೆದಿದ್ದೀರಾ, ಕೈ ಕೆಳಗಡೆ, ಅದರೆಲ್ಲ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇದ್ದೀನಿ. Thank.